ನಾಸಿಕ್ನಲ್ಲಿರುವ Venkateshwara cooperative power agro processing limited ಇದು ಒಂದು ಬಹುರಾಜ್ಯ ಸಹಕಾರಿ ಸಂಸ್ಥೆಯಾಗಿದೆ. ಮಾಜಿ army black cat commando doctor Shivaji Dole ಮತ್ತು ಅವರ ಸಹೋದ್ಯೋಗಿಗಳು ಈ ಸಂಸ್ಥೆಯನ್ನು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಸಹಕಾರದಿಂದ ಸಮೃದ್ಧಿ ತತ್ವದ ಮೇಲೆ ಸ್ಥಾಪಿಸಿದ್ದಾರೆ. ಕೃಷಿಯನ್ನು ಒಂದು ಸ್ಥಿರ ಮತ್ತು ಲಾಭದಾಯಕ ಉದ್ಯಮವನ್ನಾಗಿ ಪರಿವರ್ತಿಸುವುದು, ಉತ್ಪಾದನೆಯನ್ನು ಕೊನೆಯ ಹಂತದವರೆಗೆ ಕೊಂಡೊಯ್ಯುವುದು ಮತ್ತು ರಫ್ತುಗಳಿಗೆ ಆದ್ಯತೆ ನೀಡುವುದು ಇದರ ಉದ್ದೇಶವಾಗಿದೆ. ಈ ಸಂಸ್ಥೆಯು ನಿವೃತ್ತ ಸೈನಿಕರನ್ನು ಮತ್ತು ರೈತರನ್ನು ಒಗ್ಗೂಡಿಸಿ ಸಹಕಾರದ ಆಧಾರದ ಮೇಲೆ ಕೃಷಿ ಕ್ಷೇತ್ರದಲ್ಲಿ ಒಂದು ವಿಶಿಷ್ಟ ಉಪಕ್ರಮವನ್ನು ಅನುಷ್ಠಾನಗೊಳಿಸುತ್ತಿದೆ. ಇದು ದೇಶಕ್ಕೆ ಹೊಸ ಮಾದರಿಯಾಗಿದೆ. ಈ ಸಂಸ್ಥೆಯು ಮಹಾರಾಷ್ಟ್ರ, ಕರ್ನಾಟಕ, ಮಧ್ಯಪ್ರದೇಶ, ಒಡಿಶಾ, ತೆಲಂಗಾಣ, ತಮಿಳುನಾಡು, ಉತ್ತರ ಪ್ರದೇಶ, ಆಂಧ್ರಪ್ರದೇಶ, ಛತ್ತೀಸ್ಗಢ, ಗುಜರಾತ್, ಗೋವಾ ಮತ್ತು ಕೇರಳ ಸೇರಿದಂತೆ ಹನ್ನೆರಡು ರಾಜ್ಯಗಳಲ್ಲಿ ಒಂದೂವರೆ ಲಕ್ಷದಕ್ಕೂ ಹೆಚ್ಚು ಸದಸ್ಯರೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಮಹಾರಾಷ್ಟ್ರದ ಮಾಲೆಗಾಂವ್, ಅಜಂಗ್ವಡೇಲ್ನಲ್ಲಿ ಐನೂರ ಇಪ್ಪತ್ತೆಂಟು ಎಕರೆ ಭೂಮಿಯಲ್ಲಿ ಸಾವಯವ ಕೃಷಿ ಮತ್ತು ರೈತರಿಗೆ ತರಬೇತಿ ಕೇಂದ್ರವನ್ನು ಸ್ಥಾಪಿಸಲಾಗಿದೆ. ಎರಡೂವರೆ ಲಕ್ಷದಕ್ಕೂ ಹೆಚ್ಚು ರೈತರು ನಮ್ಮ ಸಮಗ್ರ ಸಹಕಾರಿ ಕೃಷಿ ಫಾರ್ಮ್ಗೆ ಭೇಟಿ ನೀಡಿದ್ದಾರೆ. ಇಪ್ಪತ್ತೈದಕ್ಕೂ ಹೆಚ್ಚು ವಿದೇಶಿ ಸಹಕಾರಿ ಮತ್ತು ಕೃಷಿ ಸಂಸ್ಥೆಗಳ ಪ್ರತಿನಿಧಿಗಳು ನಮ್ಮ ಫಾರ್ಮ್ಗೆ ಭೇಟಿ ನೀಡಿದ್ದಾರೆ. ತೋಟಗಾರಿಕೆ, ದ್ರಾಕ್ಷಿ, ಮಾವು, ದಾಳಿಂಬೆ, ಸೀತಾಫಲ, ಚಿಕ್ಕು, ನುಗ್ಗೆಕಾಯಿ ಮತ್ತು ಬಾಳೆಹಣ್ಣುಗಳ ಉತ್ಪಾದನೆ, ಮಸಾಲೆಗಳ ಕೃಷಿ, ಮೆಣಸಿನಕಾಯಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಧಾನ್ಯಗಳ ಕೃಷಿ, ಬಜ್ರ, ಮೆಕ್ಕೆಜೋಳ ಮತ್ತು ಗೋಧಿ. ಪ್ರಮುಖ ಯೋಜನೆಗಳಲ್ಲಿ ಗಿರ್ ತಳಿ ಹಸುಗಳ ಡೈರಿ ಯೋಜನೆ, ಜೇನು ಸಾಕಣೆ ಮತ್ತು ಜೇನು ಉತ್ಪಾದನೆ, ವರ್ಮಿಕಾಂಪೋಸ್ಟಿಂಗ್, ಜೀವಾಮೃತ, ಜೈವಿಕ ಸಿಎನ್ಜಿ, ಪರಿಸರ ಸ್ನೇಹಿ ನೈಸರ್ಗಿಕ ಬಣ್ಣಗಳು ಮತ್ತು ವೆಂಕಟೇಶ್ವರ ಪಂಚಗವ್ಯ ನೈಸರ್ಗಿಕ ಅಗರಬತ್ತಿಗಳು ಸೇರಿವೆ. ಕರ್ನಾಟಕದಲ್ಲಿರುವ ವೆಂಕಟೇಶ್ವರ ಗೋಡಂಬಿ ಕಾರ್ಖಾನೆಯು ಫಾರ್ಮ್ನಿಂದ ಫ್ಯಾಕ್ಟರಿಯವರೆಗೆ ಸ್ಥಳೀಯ ಕೃಷಿ ಸಾಮರ್ಥ್ಯಗಳನ್ನು ಬಳಸಿಕೊಂಡು ಅವುಗಳನ್ನು ಉತ್ಪಾದನಾ ಪ್ರಕ್ರಿಯೆಗಳೊಂದಿಗೆ ಸಂಯೋಜಿಸುವ ಒಂದು ವಿಸ್ತಾರವಾದ ದೃಷ್ಟಿಕೋನವನ್ನು ಪ್ರಸ್ತುತಪಡಿಸುತ್ತದೆ. ವೆಂಕಟೇಶ್ವರ ಕೃಷಿ ಸೇವಾ ಕೇಂದ್ರದ ಮೂಲಕ ಲಾಭನಷ್ಟದ ಆಧಾರದ ಮೇಲೆ ಗೊಬ್ಬರ, ಬೀಜಗಳು ಮತ್ತು ಔಷಧಗಳನ್ನು ಲಭ್ಯ ಮಾಡಿಸಲಾಗುತ್ತದೆ. ಆಧುನಿಕ ಕೃಷಿ ಮಾರ್ಗದರ್ಶನವನ್ನು ನೀಡಲಾಗುತ್ತದೆ. ಕೃಷಿ ಮತ್ತು ಕೃಷಿ ಪೂರಕ ಮಾಹಿತಿ, ಕಾಲೋಚಿತ ಬೆಳೆ ಬಿತ್ತನೆ ಯೋಜನೆ, ಗೊಬ್ಬರ, ಬೀಜಗಳು ಮತ್ತು ಔಷಧ ಸಿಂಪಡಣೆ ಮತ್ತು ನಿಯಂತ್ರಣ, ಸುಧಾರಿತ ಬೀಜಗಳ ಬಳಕೆ, ದಾಳಿಂಬೆ, ದ್ರಾಕ್ಷಿ, ಮೆಕ್ಕೆಜೋಳ, ಈರುಳ್ಳಿ ಮತ್ತು ಸೊಪ್ಪಿನ ತರಕಾರಿಗಳ ಕೃಷಿ ಹಾಗೂ ಕೀಟನಾಶಕಗಳ ಬಗ್ಗೆ ಮಾಹಿತಿ, ಯಂತ್ರೋಪಕರಣಗಳ ಮಾಹಿತಿ, ಆಧುನಿಕ ಕೃಷಿ ತಂತ್ರಜ್ಞಾನಗಳು, ಕಡಿಮೆ ಜಾಗದಲ್ಲಿ ಹೆಚ್ಚು ಇಳುವರಿ ಪಡೆಯುವುದು ಹೇಗೆ, ಹನಿ ನೀರಾವರಿ, ಪಾಲ ನೀರಾವರಿ ಮತ್ತು ಪಾಲಿಹೌಸ್ ಕೃಷಿ, ಪಶುಪಾಲನೆ ಮತ್ತು ಡೈರಿ ಫಾರ್ಮಿಂಗ್, ಹೈನುಗಾರಿಕೆ ಪ್ರಾಣಿಗಳನ್ನು ಹೇಗೆ ನೋಡಿಕೊಳ್ಳಬೇಕು, ಅವುಗಳಿಗೆ ಪೌಷ್ಟಿಕ ಆಹಾರ ಹೇಗೆ ನೀಡಬೇಕು ಮತ್ತು ಡೈರಿ ಫಾರ್ಮಿಂಗ್ನಿಂದ ಹೆಚ್ಚು ಲಾಭ ಗಳಿಸುವುದು ಹೇಗೆ ಎಂಬ ಮಾಹಿತಿಯನ್ನು ನೀಡಲಾಗುತ್ತದೆ. Venkateshwara cooperative power agro processing limited ಅಡಿಯಲ್ಲಿ ಶ್ರೀ ಬಾಲಾಜಿ ಬಯೋಫ್ಯೂಲ್ಸ್ ಯೋಜನೆಗಾಗಿ ಲೋಣಿ ದೇವಕರ್, ಇಂದಾಪುರ ಮೆಜ್ಜೆಯಲ್ಲಿ ನಲವತ್ತೇಳು ಎಕರೆ ಪ್ರದೇಶದಲ್ಲಿ ಅಕ್ಕಿ ಮತ್ತು ಮೆಕ್ಕೆಜೋಳ ಆಧಾರಿತ ಇನ್ನೂರ ಕೌಪ್ಟ್ ಎಥೆನಾಲ್ ಯೋಜನೆಯ ಭೂಮಿ ಪೂಜೆಯನ್ನು ನೆರವೇರಿಸಲಾಗಿದೆ. ಈ ಯೋಜನೆಯು ಕೃಷಿ ಆಧಾರಿತ ಉತ್ಪನ್ನಗಳ ಮೂಲಕ ಎಥೆನಾಲ್ ಉತ್ಪಾದನೆಯ ಮೇಲೆ ಕೇಂದ್ರೀಕೃತವಾಗಿದ್ದು, ಇದು ರೈತರಿಗೆ ಉತ್ತಮ ಬೆಲೆಯನ್ನು ಖಾತ್ರಿಪಡಿಸುವುದಲ್ಲದೆ ಹಸಿರು ಶಕ್ತಿಯನ್ನು ಸಹ ಉತ್ತೇಜಿಸುತ್ತದೆ.
ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮನ್ ಕಿ ಬಾತ್ನ ಒಂದು ನೂರು ಒಂದನೇ ಸಂಚಿಕೆಯಲ್ಲಿ ಈ ಕಾರ್ಯವನ್ನು ಶ್ಲಾಘಿಸಿದ್ದಾರೆ. ಫೆಬ್ರವರಿ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಕೇಂದ್ರ ಮೀನುಗಾರಿಕೆ, ಪಶುಸಂಗೋಪನೆ ಮತ್ತು ಡೈರಿ ಸಚಿವ ಶ್ರೀ ಪುರುಷೋತ್ತಮ್ ರೂಪಾಲ ಅವರು ಗಿರ್ ಗೋಶಾಲೆ ಯೋಜನೆಯನ್ನು ಉದ್ಘಾಟಿಸಿದ್ದಾರೆ. ಏಪ್ರಿಲ್ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಕೇಂದ್ರ ರಾಜ್ಯ ಸಚಿವ ಶ್ರೀ ಬಿಎಲ್ ವರ್ಮಾ ಅವರು ಜೆರೇನಿಯಂ ಪ್ರೊಸೆಸಿಂಗ್ ಪ್ಲಾಂಟ್ ಯೋಜನೆಯನ್ನು ಉದ್ಘಾಟಿಸಿದ್ದಾರೆ. ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಭಾರತೀಯ ರೈತ ಸಹಕಾರಿ ಎಫ್ಕೋ ಮತ್ತು ಭಾರತೀಯ ರಾಷ್ಟ್ರೀಯ ಸಹಕಾರಿ ಸಂಘ ಎನ್ಕೋಎ ಅಧ್ಯಕ್ಷರಾದ ಶ್ರೀ ದಿಲೀಪ್ ಬಾಯಿ ಸಂಗಾಣಿ ಅವರು ಜೈವಿಕ ಸಿಎನ್ಜಿ ಮತ್ತು ವರ್ಮಿಕಾಂಪೋಸ್ಟ್ ಯೋಜನೆಯನ್ನು ಉದ್ಘಾಟಿಸಿದ್ದಾರೆ. ಜನವರಿ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಕೇಂದ್ರ ಗೃಹ ಮತ್ತು ಸಹಕಾರ ಸಚಿವ ಶ್ರೀ ಅಮಿತ್ ಶಾ ಅವರು ವೆಂಕಟೇಶ್ವರ ಅಗ್ರೋ ಫಾರ್ಮ್ಗೆ ಭೇಟಿ ನೀಡಿ ಮಣ್ಣು, ನೀರು ಮತ್ತು ಎಲೆಗಳ ಪರೀಕ್ಷಾ ಪ್ರಯೋಗಾಲಯ ಹಾಗೂ ಕರ್ನಾಟಕದ ಬೆಳಗಾವಿಯಲ್ಲಿರುವ ಗೋಡಂಬಿ ಕಾರ್ಖಾನೆಯನ್ನು ಡಿಜಿಟಲ್ ರೂಪದಲ್ಲಿ ಅನಾವರಣಗೊಳಿಸಿದ್ದಾರೆ. ಈ ಸಂಸ್ಥೆಗೆ ಹಲವು ಪ್ರತಿಷ್ಠಿತ ಪ್ರಶಸ್ತಿಗಳು ಲಭಿಸಿವೆ. ಭಾರತೀಯ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಅವರಿಂದ ರಕ್ಷಣಾ ಸಚಿವಾಲಯ, ನವದೆಹಲಿಯಲ್ಲಿ ವೆಟರನ್ಸ್ ಅಚೀವ್ಮೆಂಟ್ ಅವಾರ್ಡ್. ಮಾಜಿ ಸೇನಾ ಮುಖ್ಯಸ್ಥ ಜನರಲ್ ಮನೋಜ್ ಪಾಂಡೆ ಅವರಿಂದ ನವದೆಹಲಿಯಲ್ಲಿ ಕೃಷಿಯನ್ನು ಉತ್ತೇಜಿಸಲು ಮತ್ತು ಸಹಕಾರಿ ಕೃಷಿಗೆ ನೀಡಿದ ಅತ್ಯುತ್ತಮ ಕೊಡುಗೆಗಾಗಿ ಸನ್ಮಾನ. ಫಿಎಂಐಯಿಂದ ಸಹಕಾರಿ ಕ್ಷೇತ್ರದಲ್ಲಿ ಅತ್ಯುತ್ತಮ ಕೊಡುಗೆಗಾಗಿ ಸನ್ಮಾನ. ನಾಸಿಕ್ ಸನ್ಮಾನ್ ಎರಡು ಸಾವಿರ ಇಪ್ಪತ್ತೆರಡು, ಅನನ್ಯ ಸನ್ಮಾನ್ ಎರಡು ಸಾವಿರ ಇಪ್ಪತ್ತೆರಡು, ನಾಸಿಕ್ ರತ್ನ ಎರಡು ಸಾವಿರ ಇಪ್ಪತ್ತೆರಡು, ಲೋಕಶಾಹಿ ಮಾನ್ ಸನ್ಮಾನ್ ಎರಡು ಸಾವಿರ ಇಪ್ಪತ್ಮೂರು. ಗಾಂಧಿ ಪೀಸ್ ಫೌಂಡೇಶನ್ ನೇಪಾಳದಿಂದ ಏಪ್ರಿಲ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಗೌರವ ಡಾಕ್ಟರೇಟ್. ಗುಜರಾತ್ ಮುಖ್ಯಮಂತ್ರಿ ಶ್ರೀ ಭೂಪೇಂದ್ರಭಾಯಿ ಪಟೇಲ್ ಅವರಿಂದ ಗೇಮ್ ಚೇಂಜರ್ಸ್ ಎರಡು ಸಾವಿರ ಇಪ್ಪತ್ನಾಲ್ಕು ಗುಜರಾತ್ ಎಡಿಷನ್ ನ ಪ್ರತಿಷ್ಠಿತ ಪ್ರಶಸ್ತಿ. ಗುಜರಾತ್ ರಾಜ್ಯಪಾಲರಾದ ಮಾನ್ಯ ಶ್ರೀ ಆಚಾರ್ಯ ದೇವವ್ರತ್ ಅವರಿಂದ ರಾಷ್ಟ್ರೀಯ ಕೃಷಿ ಪ್ರಶಸ್ತಿ ಎರಡು ಸಾವಿರ ಇಪ್ಪತ್ನಾಲ್ಕು. ಕೇಂದ್ರ ಸಚಿವ ಶ್ರೀ ನಿತಿನ್ ಗಡ್ಕರಿ ಅವರಿಂದ ನವದೆಹಲಿಯಲ್ಲಿ ವಿಕಸಿತ ಭಾರತ ವಿಷನ್ ಎರಡು ಸಾವಿರ ನಲವತ್ತೇಳು. ಯುನೈಟೆಡ್ ಸ್ಟೇಟ್ಸ್ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿಯಿಂದ ಉದ್ಯಮಶೀಲ ಸಹಕಾರಿ ನಾಯಕತ್ವದಲ್ಲಿ ಗೌರವ ಡಾಕ್ಟರೇಟ್ ಪದವಿ. ದುಬೈನಲ್ಲಿ ಗ್ಲೋಬಲ್ ಪೀಸ್ ಕೌನ್ಸಿಲ್ನಿಂದ United Nations Global Excellence Award ಎರಡು ಸಾವಿರ ಇಪ್ಪತ್ನಾಲ್ಕು. ಮಹಾರಾಷ್ಟ್ರದ ರಾಜ್ಯಪಾಲ ಮಾನ್ಯ ಶ್ರೀ ಸಿಪಿ ರಾಧಾಕೃಷ್ಣನ್ ಅವರಿಂದ ಲೋಕಮತ್ ಪ್ರಸ್ತುತಪಡಿಸಿದ Maharashtrian of the Year Awards ಎರಡು ಸಾವಿರ ಇಪ್ಪತ್ತೈದು. ಕೇಂದ್ರ ಸಚಿವ ಶ್ರೀ ನಿತಿನ್ ಗಡ್ಕರಿ ಅವರಿಂದ ಕೃಷಿ ಕ್ಷೇತ್ರದಲ್ಲಿನ ಅತ್ಯುತ್ತಮ ಕೊಡುಗೆಗಾಗಿ ವಿಕಸಿತ ಭಾರತ್ ಎರಡು ಸಾವಿರ ಇಪ್ಪತ್ತೈದು ದಿಂದ ಅಗ್ರಿಕಲ್ಚರ್ ಮ್ಯಾನ್ ಆಫ್ ಇಂಡಿಯಾ ನ ಪ್ರತಿಷ್ಠಿತ ಪ್ರಶಸ್ತಿ. ಕೇಂದ್ರ ಸಚಿವ ಶ್ರೀ ಮುರಳೀಧರ್ ಮೋಹೋಲ್ ಅವರಿಂದ ಟಿ ಇಪ್ಪತ್ನಾಲ್ಕು ತಾಸು ಕೃಷಿ ಸನ್ಮಾನ್ ಎರಡು ಸಾವಿರ ಇಪ್ಪತ್ತೈದು ನ ಪ್ರತಿಷ್ಠಿತ ಪ್ರಶಸ್ತಿ. ಇತ್ತೀಚೆಗೆ ಮಹಾರಾಷ್ಟ್ರದ ಸುಪುತ್ರ ಡಾ ಶಿವಾಜಿರಾವ್ ಡೋಳೆ ಅವರಿಗೆ ಲಂಡನ್ ಪಾರ್ಲಿಮೆಂಟ್ನಲ್ಲಿ ವಿಶ್ವಸಂಸ್ಥೆಯ ವಿಶ್ವ ಶಾಂತಿ ಪರಿಷತ್ತಿನಿಂದ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಶಾಂತಿ ಪರಿಷತ್ತು ಮತ್ತು ಶ್ರೇಷ್ಠತಾ ಲಂಡನ್ ಪ್ರಶಸ್ತಿ ಎರಡು ಸಾವಿರ ಇಪ್ಪತ್ತೈದು ಅನ್ನು ನೀಡಿ ಗೌರವಿಸಲಾಯಿತು. ಪ್ರಸಿದ್ಧ ನಟ ಮತ್ತು ಮಾಜಿ ಸಂಸದರಾದ ಶ್ರೀ ಗೋವಿಂದ ಅವರು ವೆಂಕಟೇಶ್ವರ ಫಾರ್ಮ್ಗೆ ಭೇಟಿ ನೀಡಿ ಮಾಜಿ ಸೈನಿಕರು ಮತ್ತು ರೈತರಿಗೆ ಗೌರವ ಸಲ್ಲಿಸಿದರು.
ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಭಾರತದ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ನಾಸಿಕ್ ಜಿಲ್ಲೆಯ ಮಾಲೆಗಾಂವ್ನಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತದೆ. ಈ ಕಾರ್ಯಕ್ರಮದಲ್ಲಿ ಹನ್ನೆರಡು ರಾಜ್ಯಗಳಿಂದ ಹಲವಾರು ರಾಜಕಾರಣಿಗಳು, ನಟರು, ಮಾಜಿ ಸೈನಿಕರು ಮತ್ತು ಸಂಸದರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸುತ್ತಾರೆ ಮತ್ತು ಸ್ವಾತಂತ್ರ್ಯ ದಿನವನ್ನು ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಈ ಸಂಸ್ಥೆಯು ರೈತರು ಮತ್ತು ಮಾಜಿ ಸೈನಿಕರನ್ನು ಆರ್ಥಿಕವಾಗಿ ಸಬಲೀಕರಣಗೊಳಿಸುವ ಮೂಲಕ ಕೃಷಿ ಕ್ಷೇತ್ರದ ಅಭಿವೃದ್ಧಿಗೆ ಮಹತ್ವದ ಕೊಡುಗೆ ನೀಡುತ್ತಿದೆ. ಮಹಾರಾಷ್ಟ್ರ ಮತ್ತು ಭಾರತದ ಎಲ್ಲಾ ಯುವಕ ಯುವತಿಯರಿಗಾಗಿ Venkateshwara cooperative power agro processing limited ಮತ್ತು ವೆಂಕಟೇಶ್ವರ ಫಾರ್ಮರ್ ವೆಲ್ಫೇರ್ ಫೌಂಡೇಶನ್ ನಾಸಿಕ್ನಿಂದ ವೆಂಕಟೇಶ್ವರ ಅಗ್ನಿವೀರ ಸಶಸ್ತ್ರ ಸೇನಾ ಭರ್ತಿ ಪೂರ್ವ ಮತ್ತು ನವಉದ್ಯೋಜಕ ತರಬೇತಿ ಕೇಂದ್ರದಲ್ಲಿ ಬದನ್ ಪರ್ ವರ್ದಿ, ಸೀನೆ ಪರ್ ಮೆಡಲ್ ಔರ್ ಏಕ್ ಸಲಾಂ ದೇಶ್ ಕೆ ನಾಮ್ ಕನಸನ್ನು ನನಸಾಗಿಸಲು ಐನೂರ ವಿದ್ಯಾರ್ಥಿಗಳಿಗೆ ಉಚಿತ ತರಬೇತಿ ನೀಡಲಾಗುತ್ತಿದೆ. ಜೈ ಜವಾನ್, ಜೈ ಕಿಸಾನ್.